ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತೈದು. ಲೇಖಕರು ಕೈಸರ್ಜಹ. ಕಾವ್ಯ ಫ್ರಿಡ್ಜ್ನಲ್ಲಿದ್ದ ಪನ್ನೀರ್ ತೆಗೆದು ಪನ್ನೀರ್ ಗ್ರೇವಿ ಮಾಡೋಣ ಎಂದು ತೆಗೆದಿಟ್ಟು ಟೀ ಮಾಡುವಳು. ಪ್ರತೀಕ್ ಪುನಃ ಆಫೀಸಿಗೆ ಹೋಗಬೇಕಾಗಿರುತ್ತದೆ. ಆದರೆ ಮನೆಯಲ್ಲಿ ಕಾವ್ಯ ಇರುವುದನ್ನು ನೋಡಿ ಹೋಗದೆ ಫ್ರೆಶ್ ಆಗಿ ಕಿಚನ್ಗೆ ಬಂದವನು ಅಲ್ಲಿಯೇ ಡೈನಿಂಗ್ ಟೇಬಲ್ ಚೇರ್ ಮೇಲೆ ಕುಳಿತುಕೊಳ್ಳುವನು. ಅವನು ಕುಳಿತುಕೊಂಡ ಸ್ಥಳಕ್ಕೆ ಕಾವ್ಯಾಳನ್ನು ನೇರವಾಗಿ ನೋಡುತ್ತಾ ಕುಳಿತಿರುವನು. ಆಗ ಕಾವ್ಯಾಳಿಗೆ ಪ್ರತೀಕ್ ಅಲ್ಲಿ ಕುಳಿತದ್ದು ಸರಿ ಎನ್ನಿಸುವುದಿಲ್ಲ. ಆದರೂ ಏನು ಹೇಳುವುದಕ್ಕೆ ಸಾಧ್ಯ ಎಂದು ಬಾರದ ನಗು ನೀಡಿ ಸುಮ್ಮನಾಗುವಳು. ಟೀ ಕುಡಿದವಳು ಪನ್ನೀರ್ ಗ್ರೇವಿ ಮಾಡಲು ನಿಂತಾಗ ಅಲ್ಲಿಯೇ ಕುಳಿತಿದ್ದ ಪ್ರತೀಕ್ ತನ್ನ ಮನಸ್ಸಿನಲ್ಲಿಯೇ, ಈ ರೀತಿ ಚಾಂದಿನಿ ಒಂದು ದಿನವಾದರೂ ನನಗೆ ಟೀ ತಂದು ಕೊಟ್ಟಿದ್ದಾಳಾ? ಇಷ್ಟು ತಿಂಗಳು ಕಳೆದು ಹೋಯಿತು, ಒಂದು ದಿನವೂ ನನ್ನೊಂದಿಗೆ ಚೆನ್ನಾಗಿ ವರ್ತಿಸಿಲ್ಲ. ಇಲ್ಲ, ಕಾವ್ಯ ಜೊತೆ ಒಳ್ಳೆಯ ಜೀವನ ನಾನೇ ನನ್ನ ಕೈಯಾರೆ ಹಾಳು ಮಾಡಿಕೊಂಡಿದ್ದು. ಮದುವೆಯ ದಿನ ಸ್ವಲ್ಪ ಕಾವ್ಯಾಳಿಗಾಗಿ ಕಾದಿದ್ದರೂ ಇವಳು ಬಂದ ನಂತರ ಇವರ ಜೊತೆ ಮದುವೆ ಆಗಿರುತ್ತಿದ್ದರೆ ಎಷ್ಟು ಸುಖಕರವಾಗಿರುವುದು ನನ್ನ ಜೀವನ ಎಂದು ಆಕೆಯನ್ನು ನೋಡುತ್ತಾ ಬೇಡದ ಯೋಚನೆಗಳನ್ನು ಮಾಡುತ್ತಾ ಮತ್ತೊಮ್ಮೆ ಯೋಚಿಸಿದನು. ಹೇಗೂ ನಾನು ಚಾಂದಿನಿ ಜೊತೆ ಸುಖವಾಗಿಲ್ಲ, ಕಾವ್ಯ ಆರ್ಯನ್ ಜೊತೆ ಸುಖವಾಗಿಲ್ಲ, ಈಗ ನಾವಿಬ್ಬರು ಜೊತೆಯಾದರೆ ಎಂದು ಯೋಚಿಸಿ ಲೋಟ ಇಡುವ ನೆಪದಲ್ಲಿ ಕಾವ್ಯಾಳ ಪಕ್ಕ ಬಂದು ನಿಂತಾಗ ಕಾವ್ಯಾಳಿಗೆ ಒಂದು ರೀತಿಯ ಮುಜುಗರ ಉಂಟಾಗುವುದು. ಯಾವಾಗ ತಾನು ಇಲ್ಲಿಂದ ಹೋಗುವೆನೇ ಹೋಗುವೆನೋ ಎಂದೆನಿಸುವುದು. ಚಾಂದಿನಿ ಬೇರೆ ಮಲಗಿದ್ದಾಳೆ ಎಂದು ಬೇಗ ಬೇಗನೆ ಕೆಲಸ ಮಾಡುವಾಗ ಪ್ರತೀಕ್ ಕಾವ್ಯಾಳ ಪಕ್ಕ ಬಂದು ನಿಲ್ಲುವನು. ಕಾವ್ಯ, ನಿಮ್ಮ ಬಳಿ ಒಂದು ವಿಷಯ ಮಾತನಾಡಬೇಕಿತ್ತು ಎಂದು ಹೇಳಿದಾಗ ಅವನನ್ನು ನೋಡದೆಯೇ ಹಾಗೆಯೇ ಹೇಳಿ ಕೇಳಿಸಿಕೊಳ್ತಾ ಇದ್ದೀನಿ ಎಂದು ಹೇಳುವಳು. ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟವನು, ಕಾವ್ಯ, ಹೇಗೂ ನೀವು ಆರ್ಯನ್ ಜೊತೆ ಸುಖವಾಗಿಲ್ಲ, ನಾನು ಚಾಂದಿನಿ ಜೊತೆ ಸುಖವಾಗಿಲ್ಲ. ನಮ್ಮಿಬ್ಬರ ಮದುವೆ ಮೊದಲು ನಿಶ್ಚಯ ಆಗಿತ್ತು. ಹಾಗಿದ್ದ ಮೇಲೆ ನಾವಿಬ್ಬರು ಯಾಕೆ ಒಂದಾಗಬಾರದು ಎಂದು ಹೇಳಿದಾಗ ಕಾವ್ಯಾಳ ಕೈಯಲ್ಲಿದ್ದ ಪಾತ್ರೆ ಕೆಳಕ್ಕೆ ಬೀಳುವುದು.
ಆಶ್ಚರ್ಯಪಟ್ಟವಳು ಅವನ ಕಡೆ ತಿರುಗಿ ನೋಡಿ ಮನಸ್ಸಿನಲ್ಲಿಯೇ, ನಾನು ಹೀಗೆ ಸುಮ್ಮನೆ ಇದ್ದರೆ ಇವರು ತಪ್ಪು ತಿಳಿದುಕೊಳ್ಳುತ್ತಾರೆ, ಇಲ್ಲ ನಾನು ಸುಮ್ಮನೆ ಇರೋದೇ ತಪ್ಪು ಎಂದು ಯೋಚಿಸಿ ಈ ಕೆಲಸ ತಾನು ಮಾಡಲೇಬೇಕು ಎಂದು ಅವನ ಕಪಾಳಕ್ಕೆ ಒಂದು ಬಾರಿಸುವಳು. ಇದೇ ಮೊದಲು ಇದೇ ಕೊನೆ, ಕನಸಿನಲ್ಲಿಯೂ ಈ ರೀತಿ ಯೋಚನೆ ಮಾಡಬೇಡಿ. ಏನಾಗಿದೆ ನಿಮಗೆ? ಒಳ್ಳೆ ಸಭ್ಯ ವ್ಯಕ್ತಿ ನೀವು ಈ ರೀತಿ ಯೋಚನೆ ಮಾಡೋದಾ? ಛೀ ಅಸಹ್ಯ. ಯಾರು ಹೇಳಿದ್ದು ನಿಮಗೆ ನಾನು ಆರ್ಯನ್ ಚೆನ್ನಾಗಿಲ್ಲ ಅಂತ? ಸಂಸಾರ ಶುರು ಮಾಡಿಲ್ಲ ಎಂದ ತಕ್ಷಣ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ತಿಳಿದುಕೊಂಡಿದ್ದೀರಾ? ಮದುವೆ ಆದ ಕ್ಷಣದಿಂದ ನಾನು ಆರ್ಯನನ್ನು ಗಂಡ ಅಂತ ನಂಬಿ ಅವರನ್ನು ಮನಸ್ಸಾರೆ ಪ್ರೀತಿಸುತ್ತಿದ್ದೀನಿ. ಅವರೂ ಅಷ್ಟೇ, ಮೊದಮೊದಲು ಅವರಿಗೆ ಈ ಸಂಬಂಧ ಇಷ್ಟ ಇರಲಿಲ್ಲ. ಆದರೆ ಈಗ ಅದು ಇವತ್ತೇ ಬೆಳಗ್ಗೆ ತಮ್ಮ ಪ್ರೀತಿಯನ್ನು ಎಲ್ಲರ ಮುಂದೆ ಹೇಳಿಕೊಂಡಿದ್ದಾರೆ. ನಾಳೆಯೇ ನಾವಿಬ್ಬರು ಹನಿಮೂನಿಗೆ ಹೋಗುತ್ತಿದ್ದೇವೆ. ನಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಿದೆ ಅಂತ ನೀವು ನಂಬುವುದಕ್ಕೆ ಇಷ್ಟು ಸಾಕು ಅಂದುಕೊಳ್ಳುತ್ತೇನೆ. ನೀವು ನಂಬುತ್ತೀರೋ ಬಿಡುತ್ತೀರೋ ಅದು ನಿಮಗೆ ಬಿಟ್ಟದ್ದು. ನೋಡಿ, ಚಾಂದಿನಿ ನಿಮ್ಮ ಹೆಂಡತಿ, ಅದೂ ಅಲ್ಲದೆ ಅವಳೀಗ ತಾಯಿಯಾಗುತ್ತಿದ್ದಾಳೆ. ಅವಳ ಬಗ್ಗೆ ಮತ್ತು ನಿಮ್ಮ ಮಗುವಿನ ಬಗ್ಗೆ, ಅವರಿಬ್ಬರ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕು. ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಅದು ಬಿಟ್ಟು ಹೀಗೆ ಅವಳ ಅಕ್ಕನ ಮೇಲೆ, ಛೀ ಪ್ರತೀಕ್, ಓದಿರೋ ನೀವು ಒಳ್ಳೆ ವ್ಯಕ್ತಿ ಅಂತ ತಿಳಿದಿದ್ದೆ. ಆದರೆ ಚಾಂದಿನಿಗೆ ಈ ವಿಷಯ ಗೊತ್ತಾದರೆ ಎಷ್ಟು ನೋವಾಗಲ್ಲ ಅವಳಿಗೆ. ನೀವು ಹೀಗೆಲ್ಲ ಯೋಚನೆ ಮಾಡ್ತೀರಾ ಅಂತ ನಾನು ಕನಸಿನಲ್ಲಿಯೂ ನಂಬಿರಲಿಲ್ಲ. ಇನ್ನು ಮೇಲೆ ಯಾವತ್ತೂ ನನ್ನ ಮಾತನಾಡಿಸುವುದಕ್ಕೆ ಪ್ರಯತ್ನ ಪಡಬೇಡಿ. ಅದಕ್ಕೆ ಅನಿಸುತ್ತೆ ಯಾವತ್ತೂ ಇಲ್ಲದೇ ಇರುವ ನೀವು ಆವತ್ತು ಪುಣೆಗೆ ಹೋದಾಗ ಕಾಲ್ ಮಾಡಿದ್ದು. ಸ್ವಲ್ಪವಾದರೂ ಬೇರೆಯವರ ಬಗ್ಗೆ ಯೋಚನೆ ಮಾಡಬೇಕು. ಯಾರ ಬಗ್ಗೆನೂ ಬೇಡ, ನಿಮ್ಮ ಹೆಂಡತಿ ಮತ್ತು ಮಗು ಬಗ್ಗೆ ಯೋಚನೆ ಮಾಡಿ, ಅಷ್ಟು ಸಾಕು. ಸಂಬಂಧಗಳಿಗೆ ಬೆಲೆ ಕೊಡುವುದನ್ನು ಕಲಿಯಿರಿ ಎಂದು ಹೇಳಿ ಕೈ ತೊಳೆದುಕೊಂಡವಳು ಅಲ್ಲಿಂದ ಹೋಗಬೇಕಾದರೆ ಪ್ರತೀಕ್, ಕಾವ್ಯ ಒಂದು ನಿಮಿಷ ಎಂದು ಹೇಳಿ ಹಿಂದೆ ತಿರುಗಿದಾಗ ಹೋಗುತ್ತಿದ್ದ ಕಾವ್ಯ ಅಲ್ಲೇ ಕಿಚನ್ ಬಾಗಿಲ ಬಳಿಯಿಂದ ಚಾಂದಿನಿಯನ್ನು ನೋಡಿ ನಿಲ್ಲುವಳು. ಪ್ರತೀಕ್ ಸಹ ಆಕೆಯನ್ನು ನೋಡಿದವನು ತಲೆ ತಗ್ಗಿಸಿ ನಿಲ್ಲುವನು. ಕಾವ್ಯ ಚಾಂದಿನಿಯ ಬಳಿ ಹೋಗಿ, ಇನ್ನು ಮೇಲೆ ಯಾವತ್ತೂ ನಾನು ನಿನ್ನ ಮನೆಗೆ ಬರುವುದಿಲ್ಲ ಚಾಂದಿನಿ. ಅವರು ದುಡುಕಿ ಏನೇನೋ ಮಾತನಾಡಿದರು, ಹಾಗಂತ ನೀನು ಈಗ ದುಡುಕಬೇಡ, ಹುಷಾರು.
ಎಂದು ಆಕೆಯ ತಲೆ ನೇವರಿಸಿ ಅಲ್ಲಿಂದ ಹೊರ ಹೋಗುವಳು. ಪ್ರತೀಕ್ ಹೇಳಿದ್ದನ್ನು ನೆನಪಿಸಿಕೊಂಡು ಚಾಂದಿನಿಗಾಗಿ ಬೇಜಾರು ಮಾಡಿಕೊಂಡು ನಡೆಯುತ್ತಾ ಹೋಗುವಳು ಕಾವ್ಯ. ಪ್ರತೀಕ್ ಚಾಂದಿನಿಯ ಬಳಿ ಬಂದವನು ಅದು ಚಾಂದಿನಿ ಎಂದಾಗ ಸುಮ್ಮನಿರುವಂತೆ ಕೈ ಅಡ್ಡ ಹಿಡಿದವಳು ಅಳುತ್ತಾ, ನಾನೇ ಬೇಕು, ನೀವು ನಿಮ್ಮ ಗುಣ ತುಂಬ ಇಷ್ಟ ಆಯಿತು ಅಂತ ಮದುವೆಯ ಮುಂಚೆ ಕೇಳಿಕೊಂಡು ಬಂದಿದ್ರಲ್ಲ, ಈಗ ಕಾವ್ಯ ಆಕೆಯ ಗುಣ ಇಷ್ಟ ಆಗಿ ಹೋಯ್ತಾ ನಿಮಗೆ? ನೀವು ಗಂಡಸರೆಲ್ಲ ಹೀಗೇನೆ, ಮದುವೆಯ ಮುಂಚೆ ಒಂದು ಥರ ಇರ್ತೀರಾ, ಮದುವೆ ಆದ ಮೇಲೆ ಒಂದು ರೀತಿ. ನೀವು ಹೀಗೆ ಅಂತ ನಾನು ತಿಳಿದಿರಲಿಲ್ಲ ಪ್ರತೀಕ್ ಎಂದಷ್ಟೇ ಹೇಳಿ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಳ್ಳುವಳು. ಹಾಲಿಗೆ ಬಂದ ಪ್ರತೀಕ್ ಕಣ್ಣು ಮುಚ್ಚಿ ತಾನು ಏನು ಮಾಡಿದೆ, ಈ ವಿಷಯ ಮನೆಯವರಿಗೆ ಗೊತ್ತಾದರೆ, ಅಪ್ಪ ಅಮ್ಮನಿಗೆ ಗೊತ್ತಾದರೆ, ಅಥವಾ ಚಾಂದಿನಿ ಮನೆ ಬಿಟ್ಟು ಹೋದರೆ ಎಂದು ಏನೇನೋ ಯೋಚಿಸಿದವನು ಮೊದಲು ಚಾಂದಿನಿಯನ್ನು ಸಮಾಧಾನಪಡಿಸೋಣ ಎಂದು ಬಾಗಿಲು ತಟ್ಟುವನು. ಆದರೆ ಚಾಂದಿನಿ ಬಾಗಿಲು ತೆಗೆಯುವುದಿಲ್ಲ. ಬಾಗಿಲ ಬಳಿ ನಿಂತವನು, Chandini I am sorry please, ನನ್ನನ್ನು ಕ್ಷಮಿಸಿಬಿಡು ಪ್ಲೀಸ್ ಚಾಂದಿನಿ, ನನ್ನ ಬುದ್ಧಿಗೆ ಏನಾಗಿತ್ತೋ ಏನೋ ಪ್ಲೀಸ್ ಎಂದು ಮೂರು ನಾಲ್ಕು ಸಲ ಹೇಳಿದ ನಂತರ ಅಳುತ್ತಾ ಬಾಗಿಲು ತೆಗೆಯುವಳು. ಆಕೆಯ ಮುಂದೆ ಮಂಡಿಯೂರಿ ಕುಳಿತವನು ಆಕೆಯ ಕೈ ಹಿಡಿದು, ನನ್ನನ್ನು ಕ್ಷಮಿಸಿಬಿಡು ಪ್ಲೀಸ್ ಚಾಂದಿನಿ, ಹಾಳಾದ ನನ್ನ ಬುದ್ಧಿಗೆ ಏನಾಗಿತ್ತೋ ಏನೋ ಎನ್ನುವನು. ಆಗ ಚಾಂದಿನಿಯು, ನಾನು ಯಾವುದರಲ್ಲಿ ಕಡಿಮೆ ಇದ್ದೀನಿ ಅಂತ ಈಗ ನಾನು ನಿಮಗೆ ಇಷ್ಟ ಆಗ್ತಾ ಇಲ್ಲ ಪ್ರತೀಕ್, ಈ ಮನೆಯಲ್ಲಿ ನಾನು ಒಂದು ನಿಮಿಷವೂ ಇರಲ್ಲ ಎಂದು ಅವನಿಂದ ಕೈ ಬಿಡಿಸಿಕೊಂಡವಳು ಕಬೋರ್ಡ್ ಬಳಿ ಹೋಗಿ ತನ್ನ ಬಟ್ಟೆ ಹೊರತೆಗೆಯುವಳು. ಅದೇ ಯೋಚನೆಯಲ್ಲಿ ನಡೆಯುತ್ತಿದ್ದ ಕಾವ್ಯಾಳ ಮುಂದೆ ಆರ್ಯನ್ ಗಾಡಿ ನಿಲ್ಲಿಸಿ ಹಾರ್ನ್ ಮಾಡಿದಾಗ ಯೋಚನೆಯಿಂದ ಹೊರಬಂದವಳು ಅವನನ್ನು ನೋಡಿ ನಸುನಕ್ಕಾಗ ಆರ್ಯನ್ಗೆ ಆಕೆಯ ನಗುವಿನಲ್ಲಿ ಜೀವವೇ ಇಲ್ಲ ಎಂದೆನಿಸುವುದು. ಕಾವ್ಯ ಯಾಕೆ ಬೇಸರದಲ್ಲಿದ್ದಾರೆ ಎಂದೆನಿಸುವುದು. ಅವನ ಹಿಂದೆ ಗಾಡಿಯಲ್ಲಿ ಕುಳಿತ ಮೇಲೆ, ಏನಾಯಿತು ಕಾವ್ಯ, ಹೋದಾಗ ಇದ್ದ ಕಾವ್ಯ ಈಗ ಇಲ್ಲವಲ್ಲ ಎಂದು ಕೇಳಿದಾಗ ಅವನ ಬೆನ್ನಿಗೆ ಒರಗಿ ಹೇಳಲೋ ಬೇಡವೋ ಎಂದು ಯೋಚಿಸುವಳು. ಆರ್ಯನ್ ಏನಾಯ್ತು ಕಾವ್ಯ ಹೇಳಿ, ಚಾಂದಿನಿ ಏನಾದರೂ ಹೇಳಿದ್ರಾ ಎಂದು ನಯವಾಗಿ ಕೇಳಿದಾಗ ಆಕೆಯ ಮನಸ್ಸು ಈ ವಿಷಯ ಮುಚ್ಚಿಡುವುದು ಸರಿಯಲ್ಲ ಎಂದು ಆರ್ಯನ್ ಎಂದು ಶುರು ಮಾಡಿ ಎಲ್ಲ ಘಟನೆ ಹೇಳಿ ಮುಗಿಸಿದಳು.
ಅವಳು ನಡೆದ ಘಟನೆಯನ್ನು ಹೇಳಿ ಮುಗಿಸುತ್ತಲೇ ಆರ್ಯನ್ ಸಿಟ್ಟಿನಲ್ಲಿ ಗಾಡಿಗೆ ಬ್ರೇಕ್ ಹಾಕಿ ನಿಲ್ಲಿಸಿ, ಎಷ್ಟು ಧೈರ್ಯ ಅವನಿಗೆ, ಅಂತಹ ಕೆಟ್ಟ ಬುದ್ಧಿ ಅವನಿಗೆ ಯಾಕೆ ಬಂತು ಕಾವ್ಯ? ನಡೀರಿ ಅವನ ಮನೆಗೆ ಹೋಗಿ ಕೇಳೋಣ ಎನ್ನುವನು. ಸಮಾಧಾನ ಆರ್ಯನ್, ಪ್ರತೀಕ್ ಹಾಗೆ ಯಾಕೆ ಹೇಳಿದ್ದು ಅಂದರೆ ಆವತ್ತು ನಮ್ಮ ಮನೆಯ ಜಗಳದಲ್ಲಿ ನೀವು ಹೇಳಿದ್ರಿ ನೋಡಿ, ನಮ್ಮ ಸಂಸಾರ ಇನ್ನೂ ಶುರುವಾಗಿಲ್ಲ ಅಂತ. ಅದಕ್ಕೆ ಬಲವಂತವಾಗಿ ನಾವಿಬ್ಬರು ಜೊತೆಯಲ್ಲಿದ್ದೀವಿ ಅಂದುಕೊಂಡಿದ್ದರು. ಮತ್ತೆ ಅವರಿಬ್ಬರ ಮಧ್ಯೆ ಸಣ್ಣ ಸಣ್ಣ ಮನಸ್ತಾಪ ಇದೆ ಅನಿಸುತ್ತೆ. ಹಾಗಾಗಿ ಪ್ರತೀಕ್ ಈ ರೀತಿಯಾಗಿ ಯೋಚನೆ ಮಾಡಿರುವುದು. ಅಷ್ಟಕ್ಕೂ ನಾನು ಸರಿಯಾಗಿ ಒಂದು ಕಪಾಳಕ್ಕೆ ಕೊಟ್ಟಿದ್ದೀನಿ. ನನ್ನ ಬಗ್ಗೆ ಮಾತ್ರ ಅಲ್ಲ, ಚಾಂದಿನಿ ಬಿಟ್ಟು ಇನ್ಯಾರ ಬಗ್ಗೆಯೂ ಅವನು ಬೇಡದ್ದು ಯೋಚನೆ ಮಾಡಬಾರದು ಅಂತ ಎಂದಾಗ ಆರ್ಯನ್ ಅಲ್ಲಿಯೇ ಸೈಡಿನಲ್ಲಿ ಗಾಡಿ ನಿಲ್ಲಿಸಿ, I am sorry ಕಾವ್ಯ, ಆವತ್ತು ನಾನು ಹೇಳಿದ್ದಕ್ಕೆ ಪ್ರತೀಕ್ಗೆ ಸಲುಗೆ ಸಿಕ್ಕಿದ್ದು. ಆಗ ಎಲ್ಲರ ಮುಂದೆ ಹೇಳಿದಾಗ ನನ್ನ ಬುದ್ಧಿಗೆ ಏನಾಗಿತ್ತೋ ಏನೋ, ಸಾರಿ ಕಾವ್ಯ ಎಂದಾಗ ಇನ್ನೊಂದು ವಿಷಯ ಆರ್ಯನ್, ನಾನು ಪುಣೆಗೆ ಹೊರಟಾಗ ಇದೇ ವಿಷಯಕ್ಕೆ ನಿಮ್ಮ ಜೊತೆ ಜಗಳ ಮಾಡಿಕೊಂಡು ಹೋದೆ ನೋಡಿ. ಆವತ್ತು ಬೆಳಗ್ಗೆನೆ ಪ್ರತೀಕ್ ನನಗೆ ಕಾಲ್ ಮಾಡಿದ್ದರು. ಆಗಲೇ ಏನೋ ಮಾತನಾಡಬೇಕು ಅಂತ ಇದ್ದರು, ಬಹುಶಃ ಇದೇ ವಿಷಯ ಅನಿಸುತ್ತೆ ಎನ್ನುವಳು. ಏನೋ ಕಾವ್ಯ, ನಾನು ಹೇಳಿದ್ದು ಅವರೆಲ್ಲ ಹೀಗೆ ತಿಳಿದುಕೊಳ್ಳುತ್ತಾರೆ ಅಂತ ಗೊತ್ತಿರಲಿಲ್ಲ ಎಂದು ಬೇಸರದಿಂದ ಹೇಳುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.